ಹಲೋ ಫ್ರೆಂಡ್ಸ್, ನಮಸ್ತೆ ಸ್ನೇಹಿತರೆ. ಇವತ್ತೊಂದು ಹೊಸ ವಿಡಿಯೋ, ಹೊಸ ದೇವಸ್ಥಾನದ ಪರಿಚಯವನ್ನು ತಗೊಂಬಂದಿದ್ದೀನಿ. ಬನ್ನಿ ಫ್ರೆಂಡ್ಸ್, ದೇವಸ್ಥಾನ ಯಾವುದಂತ ನೋಡೋಣ. ಇದು ಬಸವಣ್ಣನ ದೇವಸ್ಥಾನ. ಸ್ನೇಹಿತರೆ, ಎಷ್ಟೋ ಕಡೆ ನಾವು ತಿರುಗಿರ್ತೀವಿ, ಎಷ್ಟೋ ಮಹಿಮೆಗಳು ಉಳ್ಳಂತಹ ದೇವಸ್ಥಾನಗಳನ್ನು ನೋಡಿರ್ತೀವಿ. ಅಂಥ ಒಂದು ದೇವಸ್ಥಾನಗಳಲ್ಲಿ ಇದು ಕೂಡ. ಇದು ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ತಂಬೂರ್ ಅನ್ನುವಂಥ ಗ್ರಾಮದಲ್ಲಿ ಬರುತ್ತೆ. ನೀವು ದೇವಿಕೊಪ್ಪ ಫಾರೆಸ್ಟ್ ಅಂತ ಕೇಳಿರ್ಬೋದು. ದೇವಿಕೊಪ್ಪ ಫಾರೆಸ್ಟ್ನ ಎಡ್ಜಲ್ಲಿ ಬರುವಂಥ ಈ ಒಂದು ದೇವಸ್ಥಾನ ನಂದಿಯನ್ನು ಪೂಜಿಸಲಾಗತ್ತೆ. ಇದರ ವಿಶೇಷತೆ ಏನ ಏನಪ್ಪ ಅಂದರೆ, ಹನ್ನೆರಡನೇ ಶತಮಾನದಲ್ಲಿ ಚಾಲುಕ್ಯರು ಕಟ್ಟಿರುವಂಥ ದೇವಸ್ಥಾನ ಇದು.
ಪೂಜೆಯನ್ನ ನಿನ್ನ ಋಣ ಎಂದ ತೀರಿಸಲು ನಾನ, ನಿನ್ನ ಋಣ ಎಂದ ತೀರಿಸಲು ನಾನ.
ಇನ್ನೊಂದು ಮುಖ್ಯವಾದ ವಿಶೇಷತೆ ಏನಂದರೆ, ಕೇವಲ ಒಂದು ರಾತ್ರಿಯಲ್ಲಿ ಕಟ್ಟಿರುವಂಥ ದೇವಸ್ಥಾನ ಇದು. ಸ್ನೇಹಿತರೆ, ಒಂದು ಕಲ್ಲಿನ ದೇವಸ್ಥಾನವನ್ನು ಒಂದೇ ಒಂದು ರಾತ್ರಿಯಲ್ಲಿ ಕಟ್ಟಬೇಕಂದ್ರೆ ಲೆಕ್ಕ ಹಾಕಿ ಹೇಗೆ ಕಟ್ಟಿರ್ಬೋದು ಅದನ್ನ ಅಂತ. ತುಂಬ ಪ್ರಶಾಂತವಾದ ಸ್ಥಳ. ನಿಮ್ಮ ಕುಟುಂಬದೊಂದಿಗೆ ನೀವು ಹೋಗೋದಾದರೆ ತುಂಬ ಚೆನ್ನಾಗಿರುವಂಥ ಪ್ಲೇಸ್ ಅಂತ ಹೇಳ್ತೀನಿ ಫ್ರೆಂಡ್ಸ್. ನಾನು ಹೋಗಿದ್ದೆ ನನ್ನ ಫ್ರೆಂಡ್ಸ್ ಜೊತೆ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಒಂದ್ಸಲ ಯಾವತ್ತಾರು ಧಾರವಾಡ ಕಡೆ ಬಂದರೆ ಖಂಡಿತವಾಗಿ ವಿಸಿಟ್ ಮಾಡಿ, ನಿಮ್ಮ ಮನಸ್ಸಿಗೆ ತುಂಬ ಖುಷಿಯಾಗತ್ತೆ ಅಂಥ ಒಂದು ದೇವಸ್ಥಾನ ಇದು.
ರೈತನ ಬಾಳಿಗೆ ನೀ ಆಸರಣ್ಣ, ಬಿಸಿಲು ಮಳೆ ಅನದೆ ದುಡುದ್ಯೋ ಬಸವಣ್ಣ.
ಇಲ್ಲಿ ಶಿವನ ಲಿಂಗ ಕೂಡ ಇದೆ, ಅದೇ ರೀತಿ ನಂದಿಯನ್ನು ಪೂಜಿಸಲಾಗುತ್ತೆ. ನೀವು ಅಲ್ಲಿ ಬಂದು ವಿಸಿಟ್ ಕೊಟ್ಟಾಗ ಗೊತ್ತಾಗುತ್ತೆ ಈ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ. ಕೇವಲ ಒಂದು ರಾತ್ರಿಯಲ್ಲಿ ಕಟ್ಟಿರುವಂಥ ದೇವಸ್ಥಾನ ಫ್ರೆಂಡ್ಸ್ ಇದು.
ರೈತನ ಬಾಳಿಗೆ ನೀ ಆಸರಣ್ಣ, ಬಿಸಿಲು ಮಳೆ ಅನದೆ ದುಡುದ್ಯೋ ಬಸವಣ್ಣ.
ಸೊ ಹಾಗಾಗಿ ಇವರ ಕೆತ್ತನೆ ಹನ್ನೆರಡನೇ ಶತಮಾನದಲ್ಲಿ ಯಾವ ರೀತಿ ಕೆತ್ತನೆ ಮಾಡ್ತಿದ್ರು ಅನ್ನೋದನ್ನು ನೀವು ನೋಡ್ಬೋದು ಇಲ್ಲಿ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಖಂಡಿತ ವಿಸಿಟ್ ಮಾಡಿ. Thank you. ಇದೇ ರೀತಿ ಹೊಸ ಹೊಸ ವಿಡಿಯೋಗಳನ್ನು ನೋಡೋದಕ್ಕೆ, ಹೊಸ ಪ್ಲೇಸ್ಗಳನ್ನು ನೋಡೋದಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಶ್ರಾವಣದ ಸಡಗರ ನಿಂದೋ ಬಸವಣ್ಣ.
ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.
ಆ ಶ್ರಾವಣದ ಸಿರಿ ಸುಖ ನಿಂದೋ ಬಸವಣ್ಣ,
ಎಷ್ಟು ಮಾಡಿದರೂ ತೀರದು ನಿನ ವರಣ.
ನೀನೇ ರೈತನ ಪಂಚ ಪ್ರಾಣ, ನಿನ್ನ ಹೊಗಳಾಕ ಬಾಯಿ ಸಾಲದಣ್ಣ,
ಓ ಬಾರೋ ಬಾರೋ ಬಸವಣ್ಣ, ಸೋಮಾರ ನಿನ ಪೂಜೆಯನ್ನ, ನಿನ್ನ ಋಣ ಎಂದ ತೀರಿಸಲು ನಾನ.
ನಿನ್ನ ಋಣ ಎಂದ ತೀರಿಸಲು ನಾನ. ನಮ್ಮ ಸಲುವಾಗಿ ನಿನ್ನ ಜನುಮ ಸಣ್ಣ, ನಿನ್ನ ಹೆಗಲ ಉರಿ.